ಆಪರೇಷನ್ ಇಲ್ಲದೆ ಕಿಡ್ನಿಯಲ್ಲಿನ ಕಲ್ಲು ಹೊರತೆಗೆದ ಅಗಸ್ತ್ಯ ಆಯುರ್ವೇದ ವೈದ್ಯ. ಕೊಪ್ಪಳ ಜಿಲ್ಲೆ ಕೊಪ್ಪಳ ನಗರದಿಂದ ಗಿಣಗೇರಿ ಕಿಡಿದಾಳ ರಸ್ತೆ ಹೊಸ ಜಿಲ್ಲಾ ಆಸ್ಪತ್ರೆ ಎದುರುಗಡೆ ಇರುವ ಅಗಸ್ತ್ಯ ಆಯುರ್ವೇದ ಆಸ್ಪತ್ರೆ. ಕಿಡ್ನಿ ಸ್ಟೋನ್, ಚರ್ಮರೋಗ, ಮೊಣಕಾಲು ನೋವು, ಸೋರಿಯಾಸಿಸ್ ಕಾಯಿಲೆಗಳಿಗೆ ಎತ್ತಿದ ಕೈ. ಡಾಕ್ಟರ್ ಲೋಕೇಶ್ ಟೇಕಲ್ ಇವರು ಬಾಲ್ಯದಿಂದಲೂ ಆಯುರ್ವೇದ ಚಿಕಿತ್ಸೆ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿದ್ದು, ಬಾಲ್ಯದ ದಿನಗಳಲ್ಲಿ ಹಳೆ ಕಾಲದ ಔಷಧಿ ನೀಡಿ ಉಪಚರಿಸುತ್ತಿದ್ದ ಅವರ ಕುಟುಂಬಸ್ಥರ ನೋಡಿ ಆಸಕ್ತಿ ಹೆಚ್ಚಾಯಿತು. ಅಂದಿನಿಂದ ಇಂದಿನವರೆಗೂ ಗಿಡಮೂಲಿಕೆ ಔಷಧಿಯನ್ನ ತಯಾರು ಮಾಡುವುದನ್ನ ಕಲಿತರು. ಯಾವುದೇ ಡಾಕ್ಟರ್ ವಾಸಿ ಮಾಡದ ಮತ್ತು ಆಪರೇಷನ್ ಮಾಡಲೇಬೇಕು ಎನ್ನುವ ಕಾಯಿಲೆಗಳಿಗೆ ವನಸ್ಪತಿ ಔಷಧಿಯಿಂದ ಗುಣಪಡಿಸಿದ್ದನ್ನ ಕಾಣಬಹುದು. ಕಿಡ್ನಿ ಸ್ಟೋನ್ ವನಸ್ಪತಿ ಔಷಧಿ ಪಡೆದು ಕಿಡ್ನಿಯಲ್ಲಿನ 16 ಎಂಎಂ ಕಲ್ಲು ಒಡೆದು ಎರಡು ತುಂಡಾಗಿ ಬಂದಿರುವ ಬಗ್ಗೆ ಹೇಳಿಕೊಂಡ ಗುಣಮುಖನಾದ ಕೊಪ್ಪಳ ಜಿಲ್ಲೆಯ ರೋಗಿ.
ನನ್ನ ಹೆಸರು ಲಿಂಗರಾಜ್ ಅಂತೇಳಿ, ಕೊಪ್ಪಳ ಡಿಸ್ಟಿಕ್ ಇಲ್ಲೇ ಗುಡದಳ್ಳಿ ಅಂತೇಳಿ ನಮ್ಮೂರು. ನನಗೆ ಕಿಡ್ನಿ ಸ್ಟೋನ್ ಆಗಿ ಭಾಳ ವರ್ಷದಿಂದ ಭಾಳ ನೋವು ತಿಂತಿದ್ದೆ. ನನಗೆ 2011ರಾಗ ನೋವು ಕಾಣಿಸ್ಕೊಂಡಿತ್ತು ರೀ. ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನ್ ಮಾಡ್ಸ್ಕೊಂಬಂದು ತೋರಿಸಿದ್ವಿ. ಅವರು ಇಲ್ಲ, ಆಪ್ರೇಷನ್ ಮಾಡಬೇಕು, ದೊಡ್ಡ ಅಮೌಂಟ್ ಆಗುತ್ತೆ ಇದು ಅಂತ ಹೇಳಿದ್ರು ರೀ. ನಮ್ಗೆ ಆಪ್ರೇಷನ್ ಮಾಡಿಸೋವಷ್ಟು ಇದ್ದಿಲ್ಲ ಕೆಪಾಸಿಟಿ. ಅದ ನೋವು ಭಾಳ ನೋವಿತ್ತು. ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರಂತ ಸ್ವಲ್ಪ ಸುದ್ದಿ ನಾವು ಕೇಳಿದ್ವಿ. ನಮ್ಮ ಬ್ರದರ್ ಅವ್ರು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ಇಲ್ಲಿ ಆಯುರ್ವೇದಿಕ್ ಇವಾಗಿನ ಕಾಲಕ್ಕೆ ನಡೀತೈತೆ ಇಲ್ಲ ಅಂತ ನನಗೆ ಅದು ಭಯ ಇತ್ತು, ನನಗೆ ನಂಬಿಕೆ ಇದ್ದಿಲ್ಲ. ಅವರು ಡಾಕ್ಟರ್ ಸರ್ ಅವ್ರು ಏನು ಮಾಡಿದ್ರು ಅಂತ ಸ್ವಲ್ಪ ಗಂಧ ಹಚ್ಚಿ ಮೇಲೆ ಕೈ ಇಟ್ಟು ಸ್ವಲ್ಪ ಏನೋ ಮಾಡಿದ್ರು, ನಮ್ಗೆ ಗೊತ್ತಿಲ್ಲ, ಆ ಥರ ಮಾಡಿದ್ರು ಸರ್. ಬಂದು ಇವಾಗ ನನಗೆ ಅದು ಸ್ಕ್ಯಾನಿಂಗ್ ಮಾಡಿಸಿದಾಗ 16.5 mm ಐತಂತ ಹೇಳಿದ್ರು ನನಗೆ ಕಿಡ್ನಿ ಸ್ಟೋನ್. ಇವಾಗ ಒಳ್ಳೆ ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಪಡೆದಿಂದ ನನಗೆ ಇವಾಗ ನಾರ್ಮಲ್ ಆಗಿ ಬಂದೈತಿ. ಇವಾಗ ನಾನು ಆರಾಮಾಗಿದ್ದೀನಿ.
ಅಂದರೆ ನಾರ್ಮಲ್ ಅಂದರೆ ಯಾವ ರೀತಿ?
ಕಲ್ಲು ಹೆಂಗೆ ಹೊರಗೆ
ಈಗ ಸ್ಕ್ಯಾನ್ ಮಾಡಿಸಿದೆ ಸರ್, ಅದೇನು ನಾವು ನೋವು ಅಂತ ಐತಂತ್ರಿ, 16 mm ಇತ್ತು ಸರ್.
ಸರ, ಅಂದ್ರೆ ರಿಸರ್ಚ್ ಮೂಲಕ ಬಂದೈತಿ, ಆಪ್ರೇಷನ್
ಹಾಂ ಸರ್.
ಹೆಂಗೆ ಬಂತದು?
ಮಾಡಿ ತೆಗೆದ್ರು ಯಾವ ರೀತಿ?
ಇಲ್ಲ, ಮೆಡಿಸಿನ್ ಕೊಟ್ಟರು ಸರ್ ಒಂದಿನ. ನೆಕ್ಸ್ಟ್ ಡೇ ನನಗೇನಾಯ್ತು, ಅದು ರಿಸರ್ಚ್ ಮುಖಾಂತರ ಬಂತು ಸರ್.
ರಿಸರ್ಚ್ ಮುಖಾಂತರ ಬಂತು.
ಒಮ್ಮೆಗೆ ಬಂತಾ ಅಥವಾ ಹೆಂಗೆ?
ಇಲ್ಲ, ಎರಡು ತುಂಡಾಗಿ ಬಂತು ಸರ್. 16.5 mm ಇತ್ತು ಅಂತಂದು ಸ್ಕ್ಯಾನಿಂಗ್ನಾಗಿತ್ತು ಸರ್.
ಹಾಂ ಹಾಂ ಹಾಂ.
ಅದನ್ನ ಒಳ್ಳೆ ಇದು ಮೆಡಿಸಿನ್ ತಗೊಂಡಿಂದ ಅದು ಕಟ್ಟಾಗಿ ಕಟ್ಟಾಗಿ ಎರಡು ಎರಡು ಥರ ತುಂಡಾಗಿ ಬಂದೈತೆ ಸರ್.
ಹ್ಞೂ.
ಇವಾಗೇನಿಲ್ಲ, ಆರಾಮಾಗಿದ್ದೀನಿ.
ಏನು ನೋವು ಆಗ್ತಾ, ನೋವು ಆಗ್ತಾ ಅನ್ನೋ ತ್ರಾಸ ಆಗ್ತಾ ಏನು?
ಯಾರು ಬರೋಕೆ ಸ್ವಲ್ಪ ನೋವಾಗಿತ್ತು ಸರ್, ಇವಾಗೇನು ನೋವಿಲ್ಲ.
ಹಾಂ, ಆರಾಮಾಗಿದೆ.
ಹಾಂ, ಇವಾಗೇನು ಆರಾಮಾಗಿದೆ. ಹಾಂ ಸರ್.
ಒಟ್ಟಿನಲ್ಲಿ ಆಪ್ರೇಷನ್ ಮಾಡಿ ತೆಗಿಬೇಕಾಗಿದ್ದು ನಾರ್ಮಲ್ ಆಗಿ ಬಂದಿದ್ದಕ್ಕೆ ನಿನಗೆ.
ಆಪ್ರೇಷನ್ ಮಾಡ್ಬೇಕಂತನೇ ಹೇಳಿದ್ರು ಸರ್ ಡಾಕ್ಟರ್, ದೊಡ್ಡ ಡಾಕ್ಟ್ರ್ ಆಪ್ರೇಷನ್ ಮಾಡಬೇಕಂತ ಹೇಳಿದ್ರಿ. ಅದರಿಂದ ನಾವು ಭಯ ಪಟ್ಟಿದ್ವಿ. ಇಂಥ ಆಪ್ರೇಷನ್ ಮಾಡ್ಲಾರ್ದು ಬರೋಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ರು ಸರ್. ಆಯುರ್ವೇದಿಕ್ ಮುಖಾಂತರ ತೆಗಿತಾರಂತ ನನ್ಗೆ ಗೊತ್ತೇ ಇದ್ದಿಲ್ಲ ಈ ಥರ ಬರ್ತೈತೆ ಅಂತ.
ಎಲ್ಲಿದೆ ಹಾಸ್ಪಿಟಲ್ ಈಗ?
ಅಗಸ್ತ್ಯ ಮೆಡಿಕಲ್ ಕಾಲೇಜ್ ಆ್ಯಂಡ್ ಆಸ್ಪತ್ರೆ ಅಂತ ಐತಿ ಸರ್ ಕೊಪ್ಪಳದ ಹತ್ರ ಇಲ್ಲೇ.
ಎಲ್ಲಿದೆ? ಕೊಪ್ಪಳ.
ಹಾಂ ಸರ್,
ಯಾವ ರೋಡ್ ಸರ್ ಇದು?
ಕೊಪ್ಪಳ ಸರ್. ಹಾಂ ಸರ್.
ಕೊಪ್ಪಳದಲ್ಲೇ ಇದೆ. ಹ್ಞೂ.
ಹಾಂ ಹಾಂ ಸರ್ ಸರ್ ಸ್ವಲ್ಪ ನೆನಪಾಗ್ತಾ ಇಲ್ಲ. ಹಾಂ.
ಗದಗ ಜಿಲ್ಲೆ ಮುಂಡರಗಿಯಲ್ಲಿ ವಾಸವಾಗಿದ್ದು ಸದ್ಯ ಕೊಪ್ಪಳ ಅಗಸ್ತ್ಯ ಆಯುರ್ವೇದ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಈ ಜನ ಮನುಕುಲದ ಒಳ್ಳೆಯ ಕಲ್ಯಾಣಕ್ಕೋಸ್ಕರ, ಯಾಕಂದ್ರೆ ಮುಂಬರುವ ಈಗ ಸಫರ್ ಆಗ್ತಿರ್ತಕ್ಕಂತಹ ಒಂದು ಮಾರಕ ವ್ಯಾಧಿಗಳೇನಿದಾವೆ, ಈ ವ್ಯಾಧಿಗಳಾಗಿರಬಹುದು, ಸಾಕಷ್ಟು ನೋವುಗಳನ್ನ ಅನುಭವಿಸ್ತಿರ್ತಕ್ಕಂಥ ಇವರೇನಿದ್ದಾರೆ ರೋಗಿಗಳು, ಸೊ ಅವರ ಸಂಬಂಧ ಇರ್ತಕ್ಕಂಥ ನನ್ನಲ್ಲಿರ್ತಕ್ಕಂತಹ ಗುರು ಕೊಟ್ಟಿರ್ತಕ್ಕಂತಹ ಜ್ಞಾನದಿಂದ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಈ ಅಗಸ್ತ್ಯ ಒಂದು ಫೌಂಡೇಶನ್ನಿಂದ ಚಿಕಿತ್ಸೆಯನ್ನ ಮಾಡ್ತಾ ನಮ್ಮ ಈಗ ಒಂದು ತಂಡ ಸಾಕಷ್ಟು ರಾಜ್ಯದ ಉದ್ದಗಲಕ್ಕೂ ಇಡೀ ಭಾರತ ದೇಶದಾದ್ಯಂತ ಮಾರಕ ವ್ಯಾಧಿಗಳನ್ನ ಚಿಕಿತ್ಸೆ ನೀಡಬೇಕು ಅನ್ನೋದು ನನ್ನ.
ಅವರು ತೋರಿಸಿದ್ರು. ಬಟ್ ಇಲ್ಲಿ ಬಂದಮೇಲೆ ಸ್ವಲ್ಪ ಕ್ಯೂರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಚಿಕಿತ್ಸೆಯ ನಂತರ ಒಂದು 3-4 ತಿಂಗಳಾಗಿದೆ. ಈಗ ನಾರ್ಮಲ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ.
ನಾರ್ಮಲ್ ಇದೆ.
ಸುಮಾರು ಸಾವಿರಾರು ಜನ ಈ ರೀತಿಯನ್ನ ಚಿಕಿತ್ಸೆಯನ್ನು ಕೆಲವರು ಇದ್ದಾಗ ಇಲ್ಲೇ IPD ಮಾಡ್ಕೊಂಡಾಗ ಅವ್ರು ಬೇಗ ಫಲಪ್ರದವಾಗಿ ಇದಾಗುತ್ತೆ, ಅಂದ್ರೆ ಬೇಗ ಗುಣಮುಖರಾಗ್ತಾರೆ. ಕೆಲವರು ಮನೆಯಲ್ಲೇ ಚಿಕಿತ್ಸೆ ಮಾಡಿಕೊಂಡು ಔಷಧಿಯನ್ನು ತಗೊಂಡು ಹೋಗಿ ಅಲ್ಲೇ ಪಥ್ಯಾಹಾರವನ್ನು ಮಾಡಿಕೊಂಡು ನಾವೇನು ಹೇಳಿರ್ತೀವಿ ವಿಧಿವಿಧಾನಗಳ ಆ ಪ್ರಕಾರ ಮಾಡ್ಕೊಂಡವ್ರಿಗೆ ಸ್ವಲ್ಪ ಅಲ್ಲಿ ತಡವಾಗುತ್ತೆ, ಬಟ್ ರಿಸಲ್ಟ್ ಅಂತೂ ಅಲ್ಟಿಮೇಟ್.
ಇದನ್ನೆಲ್ಲ ನೋಡಿದಾಗ ಮತ್ತೆ ಆಯುರ್ವೇದ ಬಗ್ಗೆ ಜನರಿಗೆ ಒಲವು ಬರ್ತಾ ಇದೆ. ಹಾಂ ಸರ್.
ಖಂಡಿತ ಖಂಡಿತ. ನಮ್ಮ ಉಸಿರಲ್ಲೇ ಇರ್ತಕ್ಕಂಥದ್ದು ಆಯುರ್ವೇದ. ಪ್ರತಿ ಭಾರತೀಯ, ಪ್ರತಿ ಇಡೀ ವಿಶ್ವದ ಮನುಕುಲದಲ್ಲಿ ಇರ್ತಕ್ಕಂಥದ್ದು. ನಾವು ಸೇವನೆ ಮಾಡಬೇಕು ಅಂದಾಗ ಹೇಗೆ ಗಾಳಿ ಮುಖ್ಯನೋ, ನಾವು ಬದುಕಬೇಕು ಅಂದಾಗ ಆಯುರ್ವೇದ ಇಂಪಾರ್ಟೆಂಟ್. ಆಯುರ್ವೇದ ಅಂದ್ರೆ ನಾವೇನು ಊಟ ಮಾಡ್ತಿದ್ದೀವಿ, ನಾವೇನು ವಿಹರಿಸ್ತಿದ್ದೀವಿ, ಇದೆಲ್ಲವೂ ಸಹ ಪಂಚಭೂತ ಆಧಾರಿತವಾಗಿರ್ತಕ್ಕಂಥದ್ದು. ಸೊ ವೇದಗಳ ಹೇಗೆ ಉಪಭಾಗ ಆಯುರ್ವೇದ ಅಂತ ಹೇಳ್ತೀವಿ, ಈ ಪ್ರಕೃತಿನಲ್ಲಿ ಇರ್ತಕ್ಕಂಥದ್ದೇನೆ ಎಲ್ಲವೂ ಆಯುರ್ವೇದ ರೂಪದಲ್ಲಿ ನಮಗೆ ಉತ್ತೇಜನ, ಬಲ, ಶಕ್ತಿ ಎಲ್ಲವನ್ನೂ ಕೊಡ್ತಿರ್ತಕ್ಕಂಥದ್ದೇ ಆ ತಾಯಿ.
ಇವರು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ ಲಕ್ಷ್ಮಣ್ ಸವಡಿ ಮುಂತಾದವರಿಗೆ ಚಿಕಿತ್ಸೆ ನೀಡಿ ಗುಣಪಡಿಸಿದ್ದಾರೆ. ಅವರ ಚಿಕಿತ್ಸೆ ಬಗ್ಗೆ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವಡಿ ಮಾಧ್ಯಮದಲ್ಲಿಯೂ ಕೂಡ ಹೇಳಿಕೊಂಡಿದ್ದಾರೆ.
ಡಾಕ್ಟರ್ ಲೋಕೇಶ್ ಅಂತ ಹೇಳಿ ಮುಂಡೂರಿಗೆ ನನಗೆ ಚರ್ಮ ರೋಗದ ನಿವಾರಣೆ ಮಾಡಿರ್ತಕ್ಕಂಥ ಒಬ್ಬ ವೈದ್ಯರವರು. ನನ್ನ ಚರ್ಮ ರೋಗ, ನನಗೆ ಕೈಗೆ ಚರ್ಮ ರೋಗ ತಗುಲಿದಂಥ ಸಂದರ್ಭದಲ್ಲಿ ಅನೇಕ ವೈದ್ಯರು ಸಂಪರ್ಕ ಮಾಡಿದಾಗ ಅನೇಕ ವೈದ್ಯರಿಂದ ಚಿಕಿತ್ಸೆ ಪಡೆದರೂ ಕೂಡ ಅದು ಗುಣಮುಖ ಆಗಿರಲಿಲ್ಲ. ಆದರೆ ಅವನಿಂದ ನನಗೆ ಅದು ಗುಣಮುಖ ಆಗಿರೋದ್ರಿಂದ ಅವರು ಒಂದು ದಿವಸ ನಾನು ಬೆಂಗಳೂರಿಗೆ ಯಾವತ್ತೂ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ, ಮರನೇ ದಿವಸ ಬೆಂಗಳೂರಿಗೆ ಬಂದು ನನಗೆ ಸಂಪರ್ಕ ಮಾಡಿ, ನನ್ನ ಹತ್ರ ಕೊರೋನಾಕ್ಕೆ ವೈದ್ಯಕೀಯ ಮಾಡ್ತೀನಿ, ಸರ್ಕಾರದಿಂದ ಒಪ್ಪಿಗೆ ಕೊಡಿಸ್ಬೇಕು, ಪರವಾನಗಿ ಕೊಡಿಸ್ಬೇಕು, ನನ್ನ ಹತ್ರ ಇದಕ್ಕೆ ಔಷಧ ಇದೆ, ಕೊರೋನಾ ನಿವಾರಣೆ ಮಾಡ್ತಕ್ಕಂಥ ನಾಟಿ ಇದರಲ್ಲಿ ಇರೋದು, ನಾಟಿ ಔಷಧಿಗಳಿರೋದ್ರಿಂದ ಮಾಡ್ತೀವಿ ಅಂತ ಹೇಳಿದ್ರು. ನನಗೆ ನೆನಪಾಗಿರೋದು ಆನಂದ್ ಕುಳಲಿ ನೆನಪಾಯಿತು. ಯಾಕಂದರೆ ನಿನ್ನೆನೆ ಅವರನ್ನು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ವಿ. ನೀನು ಪ್ರಥಮ ಪ್ರಯೋಗವನ್ನು ಆನಂದರ ಮೇಲೆ ಮಾಡಿ ಹೆಂಗೋ ಬದುಕಿನ ಮಧ್ಯೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಒಂದು ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು, ಅವನಿಗೆ ಬ್ಲ್ಯಾಕ್ ಫಂಗಸ್ ಆಗಿದೆ, ಬ್ಲ್ಯಾಕ್ ಫಂಗಸ್ ಆದದ್ದು ನಿವಾರಣೆ ಮಾಡ್ಲಿಕ್ಕೆ ನಿನಗೆ ಸಾಧ್ಯ ಏನು?
ಇಲ್ಲಿಗೆ ಬೇರೆ ಬೇರೆ ರಾಜ್ಯದಿಂದಲೂ ಚಿಕಿತ್ಸೆಗಾಗಿ ಜನರು ಬರುತ್ತಿದ್ದಾರೆ. ಎಷ್ಟೇ ತೋರಿಸಿದರೂ ವಾಸಿಯಾಗದ ಕಾಯಿಲೆ ಮತ್ತು ಹಣ ಇಲ್ಲದೆ ಆಪರೇಷನ್ ಮಾಡಿಸಲು ಆಗದ ಬಡ ರೋಗಿಗಳಿಗೆ ಕಡಿಮೆ ಹಣದಲ್ಲಿ ಸಾಧ್ಯ ಇರುವ ಚಿಕಿತ್ಸೆ ನೀಡುತ್ತಿದ್ದಾರೆ.
ಅವನು ಒಂದು ಮಾತು ಹೇಳಿದ, ಖಂಡಿತವಾಗಿಯೂ ಅದನ್ನು ನಾನು ನಿವಾರಣೆ ಮಾಡ್ತೀನಿ ಅಂತ ಒಂದು ಭರವಸೆ. ಹಾಗಿದ್ರೆ ಎಲ್ಲ ಕೆಲಸ ಅಂತ ತಕ್ಷಣ ನೀನು ವಾಪಸ್ ಹೋಗು ಅಂತೇಳಿ ಅವನು ವಾಪಸ್ ಕಳಿಸ್ಕೊಟ್ಟು, ಆನಂದ್ ಕುಳಲಿಗೆ ಭೇಟಿಯಾಗಿ ಅದನ್ನು ತಪಾಸಣೆ ಮಾಡಿ.